ನಮಸ್ತೆ, ನಾವಿವತ್ತು ಬೆಳ್ತಂಗಡಿ ತಾಲೂಕಿನ ಪುದುಬೆಟ್ಟು ಗ್ರಾಮದ ಸುರೇಶ್ ಕೇರಿಯ ಮನೆ ಇವರ ತೋಟದಲ್ಲಿರುವಂಥದ್ದು. ಇಲ್ಲಿ ಎಲೆಚುಕ್ಕಿ ರೋಗದ ಬಗ್ಗೆ ಇವರು ಕರೆಸಿಕೊಂಡು ಇದಕ್ಕೆ ಸಂಬಂಧಪಡುವಂತಹ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಲಿಕ್ಕೆ ಇವತ್ತು ಕರೆಸಿದ್ದಾರೆ. ಹಾಗಾಗಿ ಇಲ್ಲಿ ದ್ರಾವಣವನ್ನು ತಯಾರು ಮಾಡ್ತಿದ್ದೇವೆ ನೋಡಿ. ಮೊದಲನೇದಾಗಿ ನಾವು ಪೊಟೆಂಟ್ ಅಂತ ಬರುತ್ತೆ, ಇದು ಫಸ್ಟಿಗೆ ನಾವು ಬೆರಳಿಗೆ ಇದನ್ನು ಈ ಥರ ಹಾಕಿ ಅದರ ಒಟ್ಟಿಗೆ ನಂತರ ಕೊರಲಿ ನೋ ಮೈಟ್ಸ್ ಅಂತ ಬರೋ ಇದನ್ನು ಕೂಡ ನಾವು ಇದಕ್ಕೆ ದ್ರಾವಣಕ್ಕೆ ಮಿಶ್ರಣವನ್ನು ಮಾಡಿ ಆದ ನಂತರ ಅದಕ್ಕೆ ರುಸ್ಟೋಕ್ ಬರುತ್ತೆ. ಇದು ಪ್ರಮುಖ ಎಲೆಚುಕ್ಕಿ ರೋಗದ ಪ್ರಮುಖ ಶಿಲೀಂಧ್ರನಾಶಕವಾಗಿ ಕೆಲಸ ಮಾಡುವಂಥ ರುಸ್ಟೋಕ್ ಅಂತೇಳಿ ಬರುತ್ತೆ. ನಂತರ ಅದಕ್ಕೆ ಲಿಕ್ವಿಕಾಪ್ ಕೂಡ ಹಾಕಬೇಕಾಗ್ತದೆ. ಲಿಕ್ವಿಕಾಪನ್ನು ಕೂಡ ನಾವು ಯಾಕೆ ಹಾಕಬೇಕಂತ ಹೇಳಿದರೆ, ಶಿಲೀಂಧ್ರನಾಶಕ ಏನು ನಾವು ಸಿಂಪಡಣೆ ಮಾಡ್ತೀವ ಇದು ನಮಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡಬೇಕಾಗಿದ್ದರೆ ಅದರ ಒಟ್ಟಿಗೆ ಲಿಕ್ವಿಕಾಪ್ನ ಅವಶ್ಯಕತೆ ನಮಗೆ ತುಂಬ ಬರುತ್ತೆ. ಹಾಗಾಗಿ ಇದು ತುಂಬ ಶಿಲೀಂಧ್ರನಾಶಕವನ್ನು ಎಫೆಕ್ಟಿವ್ ಕೆಲಸ ಮಾಡಲಿಕ್ಕೆ ಸಹಾಯ ಮಾಡೋದ್ರಿಂದ ಮಸ್ಟ್ ಆ್ಯಂಡ್ should ಇದನ್ನು ನಾವು ಅಪ್ಲೈ ಮಾಡಿಸ್ತೇವೆ ಎಲ್ಲ ತೋಟಗಳಿಗೆ. ಆ ನಂತರ ನಾವು ಅದಕ್ಕೆ ಮ್ಯಾಂಕೋಜಿಮ್ ಅಂತ ಇದನ್ನು ಕೂಡ ಸಿಂಪಡಣೆ ಮಾಡಲಿಕ್ಕೆ ದ್ರಾವಣದೊಟ್ಟಿಗೆ ನಾವು ಈ ಥರ ಮಿಶ್ರಣವನ್ನು ಮಾಡಬೇಕಾಗ್ತದೆ. ಅದ ನಂತರ ಸ್ಪಾ ಅಂತ ಬರುತ್ತೆ, ಇದು ಕೂಡ ಪ್ರಮುಖವಾಗಿ ಬೇಕಾಗುತ್ತೆ. ಇದನ್ನು ಕೂಡ ಈ ಥರ ಮಿಶ್ರಣ ಮಾಡಿ ಸರಿಯಾಗಿ ಮಿಕ್ಸ್ ಮಾಡಿ ಅದನ್ನು ಸಿಂಪಡಣೆ ಮಾಡುವಂಥದ್ದು. ಸರಿಯಾಗಿ ನಾವು ಅದನ್ನು ಮಿಕ್ಸ್ ಮಾಡಿದಾಗ ಈ ಥರದ ಬಣ್ಣ ನಮಗೆ ಬರುತ್ತೆ. ಈ ಥರದ ಬಣ್ಣ ಬಂದ ನಂತರ ಅದನ್ನು ನಾವು ಸಿಂಪಡಣೆ ಮಾಡಲಿಕ್ಕೆ ತಯಾರು ಮಾಡಿ ಬಿಡುವಂಥದ್ದು. ಹಾಗಾಗಿ ಇವರ 5,000 ಅಡಿಕೆ ಮರಗಳಲ್ಲಿ ಎಲೆಚುಕ್ಕಿ ರೋಗ ಪ್ರಮಾಣ ತುಂಬ ಯಥೇಚ್ಛವಾಗಿ ಕಂಡು ಬಂದಿರೋದ್ರಿಂದ ಅಥವಾ ಸಿಂಪಡಣೆಯನ್ನು ಮಾಡಲಿಕ್ಕೆ ನಾವು ಬಿಡ್ತಿದ್ವಿ. ಬೇಕಾದ್ರೆ ನೀವು ಗಮನಿಸ್ಬೋದು, ಒಂದೆರಡು ಮರಗಳನ್ನು ತೋರಿಸ್ತೀವಿ ನೋಡಿ. ಈ ಗಿಡವನ್ನು ನೀವು ಗಮನಿಸಿ, ಎಲೆಚುಕ್ಕಿ ರೋಗದಿಂದ ಈ ಮರ ಹೇಗೆ ಒಣಗಿ ಸಾಯುವಂಥ ಹಂತದಲ್ಲಿರುವಂತಹ ಮರ ಇದು. ಯಾಕೆಂತೇಳಿದರೆ ಈ ರೋಗ ಒಂದು ತಿಂಗಳು ಮುಂಚೆ ಇತ್ತು. ನಾವು ತೋಟಕ್ಕೆ ಇವರು ಇದ್ದಾಗ ಇಷ್ಟು ಜಾಸ್ತಿ ಆಗಲಿಕ್ಕಿಲ್ಲ ಅಂತ ಒಂದು ನಿರೀಕ್ಷೆಯಲ್ಲಿದ್ದರು. ಆದರೆ ಅವ್ರ ನಿರೀಕ್ಷೆಗಿಂತಲೂ ವೇಗವಾಗಿ ಮರ ಒಣಗುತ್ತಿದ್ದನ್ನು ಕಂಡು ಅವರು ತಕ್ಷಣ ನಮ್ಮನ್ನು ಭೇಟಿ ಮಾಡಿ ತೋಟಕ್ಕೆ ಭೇಟಿ ಕೊಡಿ, ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಸಲಹೆಯನ್ನು ಕೇಳಿದಾಗ ಇಲ್ಲಿ ಬಂದು ನಾವು ತೋಟಕ್ಕೆ ಬಂದಿರುವಂಥದ್ದು. ಬೇಕಾದ್ರೆ ಇನ್ನೊಂದು ಮರವನ್ನು ನಿಮಗೆ ತೋರಿಸ್ತೇನೆ ನೋಡಿ. ಎಲ್ಲ ತೋಟದ ಮರಗಳು ಒಂದು 5-6 ಸಾವಿರ ಮರಗಳು ಕೂಡ ಅದೇ ಥರ ಆಗಿದ್ದಾವೆ. ತುಂಬ ಆತಂಕದಲ್ಲಿರುವಂಥ ಕೃಷಿಕರು ಕೂಡ ಇವರು, ಯಾಕೆಂತ ತೋಟ ಉಳಿಯಲ್ಲ ಅನ್ನುವಂಥದ್ದು. ಹಾಗಾಗಿ ಒಂದು ತಿಂಗಳು ಮುಂಚೆ ರೋಗಗಳಿದ್ದಾಗ ಅವರು ಏನಾಗಲ್ಲ, ಇದು ಹೋಗುತ್ತೆ ನ್ಯಾಚುರಲ್ ಆಗಿ ಅಂತಕ್ಕಂಥ ಒಂದು ಭಾವನೆಯಲ್ಲಿದ್ದರು. ಆದರೆ ಆ ಥರ ಆಗಲಿಲ್ಲ, ರೋಗ ಜಾಸ್ತಿಯಾಗಿ ಮರ ಕಂಪ್ಲೀಟ್ ಒಣಗುವಂಥದ್ದು ನಾವು ನೋಡ್ತಾ ಇದ್ದೀವಿ ನೋಡಿ. ಈ ಮರವನ್ನು ಕೂಡ ನೀವು ಗಮನಿಸ್ಬೋದು. ಹಾಗಾಗಿ ಯಾವ ಥರ ಆಗಿದ್ದಾವೆ ಅಂತಕ್ಕಂಥದ್ದು ನೋಡಿ. ಕಂಪ್ಲೀಟ್ ಸೋಗೆ ಎಲ್ಲ ಬಾಗಿ ಇನ್ನೇನು ಮರ ಅದು ಒಂದು ಮೇಲಿನ ಎರಡು ಸೋಗೆಗಳು ಒಣಗಿದ ನಂತರ ಮರ ಸಾಯುವಂಥದ್ದು. ಇನ್ನು ತೋಟದ ಕೆಲವು ಸತ್ತ ಮರಗಳನ್ನು ಕೂಡ ನೀವು ಗಮನಿಸ್ಬೋದು. ಇದು ಕೂಡ ಅದೇ ಥರ ಇರುವಂತಹ ಗಿಡ, ಇದನ್ನು ಕೂಡ ನೀವು ಗಮನಿಸಿ. ಸಂಪೂರ್ಣವಾಗಿ ಮರ ಒಣಗಿ ಬಾಗ್ತಾ ಇದ್ದಾವೆ ಕೈಗಳೆಲ್ಲ. ಹಾಗಾಗಿ ಈ ಥರದ ಮರಗಳು ತುಂಬ ಇವರ ತೋಟದಲ್ಲಿ ಇರುವುದರಿಂದ ರೋಗದ ಪ್ರಮಾಣ ತುಂಬ ಹೆಚ್ಚು ಕಂಡು ಬಂದಿದೆ. ಹಾಗಾಗಿ ನೋಡಿ, ಇಲ್ಲಿ ಈ ಗಿಡ ಕೂಡ ನೀವು ಗಮನಿಸಿದರೆ ಸಂಪೂರ್ಣವಾಗಿ ಒಣಗ್ತಿರುವಂಥ ಮರಗಳಿದು ಕೂಡ ನೋಡಿ. ಈ ಥರ ಎಲ್ಲ ಹೆಚ್ಚಿನ ಮರಗಳು ಇದೇ ಥರ ಆಗ್ತಾ ಬಂದಿದ್ದಾವೆ.
ಹಾಗಾಗಿ ಸಿಂಪಡಣೆ ಮಾಡುವಂತಹ ಅವಶ್ಯಕತೆ ಅನಿವಾರ್ಯತೆ ಇದ್ದ ಕಾರಣ ಈ ತೋಟಕ್ಕೆ ಕರೆಸಿ. ಮತ್ತು ಇಲ್ಲೊಂದು ಮರವನ್ನು ನೀವು ನೋಡಿ, ಸಂಪೂರ್ಣ ಈ ಮರ ಇನ್ನೇನು ಒಣಗಿ ಕಂಪ್ಲೀಟ್ ಬಾಗಿ ಹೋಗಿದೆ, ಅಲ್ಲೇನಿಲ್ಲ. ಅಂದರೆ ಎಲ್ಲ ಚುಕ್ಕಿ ರೋಗ ಬಂದಾಗ ಏನಾಗುತ್ತೆ ಅಂತ ಹೇಳಿದರೆ, ಆ ಥರ ಸೋಗೆಯಲ್ಲಿ ಚುಕ್ಕೆ ಚುಕ್ಕೆ ಬಣ್ಣದ ಹಳದಿ ಬಣ್ಣದ ಡಾಟ್ ಬೀಳುವಂಥದ್ದು, ನಂತರ ಮರ ಸಂಪೂರ್ಣವಾಗಿ ಹಳದಿ ಬಣ್ಣಕ್ಕೆ ತಿರುಗಿ ಸೋಗೆಗಳೆಲ್ಲ ಒಣಗಿ ಸಾಯುವಂಥ ಹಂತಕ್ಕೆ ಹೋಗುವಂಥದ್ದು. ಈ ಥರ ಆದಾಗ ಮರಗಳಲ್ಲಿ ಸಹಜವಾಗಿ ಬದುಕುವಂಥ ಸಾಧ್ಯತೆಗಳು ಕಡಿಮೆ ಇರ್ತದೆ. ಆ ಕಾರಣಕ್ಕಾಗಿ ನೋಡಿ ಇಲ್ಲೊಂದು ಗಮನಿಸ್ಬೋದು ಕೆಲವು ಗಿಡಗಳು ಹೇಗಿದ್ದಾವೆ ಅಂತಕ್ಕಂಥದ್ದು. ಹಾಗಾಗಿ ನೀವು ಸೂಕ್ಷ್ಮವಾಗಿ ಇವರು ಕೂಡ ಅದಕ್ಕೆ ಸೀಳುನಾಶಕ ಸಿಂಪಡಣೆ ಮಾಡಲಿಕ್ಕೆ ಈ ಮರವನ್ನು ನೋಡಿ ಕಂಪ್ಲೀಟ್ ಬಾಗಿ ಹೇಗಾಗಿದೆ ಅಂತಕ್ಕಂಥದ್ದನ್ನು ನೋಡ್ಬೋದು ನೀವು. ನೋಡಿ ಈ ಥರ ಆಗಿದ್ದಾವೆ. ಹಾಗಾಗಿ ಎಲೆಚುಕ್ಕಿ ರೋಗದ ಒಂದು 4-5 ಸಾವಿರ ಮರಗಳನ್ನು ಬನ್ನಿ ಹಿತೇಶ್ ನೋಡಿ, ಇದೊಂದು ಗಿಡವನ್ನು ನೀವು ನೋಡಿ ಎಷ್ಟರ ಮಟ್ಟಕ್ಕೆ ಈ ಮರ ಹಳದಿ ಆಗಿದೆ ಅನ್ನೋದಂತ ನೀವು ಗಮನಿಸ್ಬೋದು ಅಲ್ವಾ. ಈ ಥರ ಆಗ್ತಾಯಿದೆ, ಸಂಪೂರ್ಣ ಮರಗಳು ಒಣಗಿ ಕಂಪ್ಲೀಟ್ ಬಾಗುವಂಥ ತುಂಬ ಮರಗಳನ್ನು ನಾವು ನೋಡ್ಬೋದು ಈ ತೋಟದಲ್ಲಿ. ನೀವು ಹಾಗೇನೆ ಬನ್ನಿ, ಇಲ್ಲಿ ಹೆಚ್ಚಿನ ಮರಗಳು ಅದೇ ಥರ ಆಗಿದ್ದಾವೆ. ಅಂದರೆ ಪ್ರಾರಂಭ ಹಂತದಲ್ಲಿ ರೋಗಗಳಿದ್ದಾಗ ಇವರು ಏನಾಗಲ್ಲ, ಅದು ಹೋಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾಯಿದ್ರು. ನಂತರ ಈಗ ಹೇಗಾಗಿದೆ ನೋಡಿ, ಮರಗಳೆಲ್ಲ ಅದೇ ಥರ ಆಗಿದ್ದಾವೆ ನೋಡಿ. ಇದು ಕೂಡ ಹಾಗೇನಾಗಿದೆ ನೋಡಿ, ಮರಗಳು ಕೂಡ ನೋಡಿ ಇದೇ ಥರ ಆಗಿದೆ. ಹಾಗಾಗಿ ಎಲ್ಲ ಮರಗಳು ಕೂಡ ಒಣಗಿ ಒಣಗಿ ಹಳದಿ ಬಣ್ಣಕ್ಕೆ ತಿರುಗಿ ಕೆಲವು ಮರಗಳು ಸತ್ತು.